ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸುಸ್ವಾಗತ. ಸಂಕ್ರಾಂತಿ ಎಂದರೆ ಪ್ರಕೃತಿಯಲ್ಲಿ ಅತ್ಯದ್ಭುತವಾದ ಬದಲಾವಣೆಯನ್ನು ಕಾಣತಕ್ಕಂತಹ ಕಾಲ. ಸೂರ್ಯದೇವನು ಮಕರ ರಾಶಿಯನ್ನು ಪ್ರವೇಶಿಸತಕ್ಕಂತಹ ಶುಭ ಕಾಲವನ್ನು ಉತ್ತರಾಯಣ ಪುಣ್ಯಕಾಲ ಎಂದು ಕರೆಯುತ್ತಾರೆ. ಇದೇ ದಿನವನ್ನು ಮಕರಸಂಕ್ರಾಂತಿ ಎಂದು ನಾವು ದೇಶದಾದ್ಯಂತ ಆಚರಿಸುತ್ತೇವೆ. ಇದು ಸುಗ್ಗಿಯ ಪ್ರಾರಂಭ ಕಾಲವೂ ಹೌದು. ರೈತಾಪಿ ಜನರು ಅತ್ಯಂತ ಹರ್ಷದಿಂದ ನಲಿಯುವಂತಹ ಕಾಲವೂ ಸಹ ಇದಾಗಿರುತ್ತದೆ. ಜನಮನಸ್ಸಿನಲ್ಲಿ ಮನಮನಸ್ಸುಗಳನ್ನು ಬೆ ಬೆಸೆಯುವಂತಹ ಕಾಲವೂ ಸಹ ಹೌದು. ಚಳಿಯು ಅತ್ಯಂತ ಹೆಚ್ಚು ಪ್ರಮಾಣದಲ್ಲಿ ಪ್ರಾರಂಭವಾಗುವ ಕಾಲವೂ ಹೌದು. ಈ ವಿಡಿಯೋದಲ್ಲಿ ಸಂಕ್ರಾಂತಿ ಫಲಗಳ ಆಧಾರಿತ ಮೊದಲ ಆರು ರಾಶಿಗಳ ಫೆಬ್ರವರಿ ತಿಂಗಳಿನ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಅವರು ಯಾವ್ಯಾವ ಜಾಗ್ರತೆಗಳನ್ನು ತೆಗೆದುಕೊಳ್ಬೇಕು ಅನ್ನೋದನ್ನು ನೋಡೋಣ. ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಸಂಕ್ರಾಂತಿ ಫಲಗಳ ಆಧಾರಿತವಾಗಿರೋದು.
ಮೇಷರಾಶಿಯವರ ಫೆಬ್ರವರಿ ತಿಂಗಳ ಭವಿಷ್ಯ ನೋಡೋಣ. ಆರೋಗ್ಯದ ಕಡೆ ಗಮನ ಅಗತ್ಯ. ಹಣದ ಮುಗ್ಗಟ್ಟು, ಕುಟುಂಬದಲ್ಲಿ ಸೌಖ್ಯ, ವ್ಯವಹಾರದಲ್ಲಿ ಸಾಧಾರಣ ಪ್ರಗತಿ, ಮನೆಯಲ್ಲಿ ಸಂತಸದ ವಾತಾವರಣ ಇರುತ್ತೆ. ಚಿತ್ತ ಚಂಚಲತೆಯಿಂದ ಹೊರಬಂದರೆ ಒಳ್ಳೆಯದು. ಧನವ್ಯಯ ಸಾಧ್ಯತೆ, ಕುಟುಂಬದಲ್ಲಿ ನೆಮ್ಮದಿ ಇರುತ್ತೆ. ಆಂಜನೇಯ ಸ್ವಾಮಿಯ ದರ್ಶನ ಪಡೆದರೆ ಕಾರ್ಯಸಿದ್ಧಿ ಆಗುತ್ತೆ.
ವೃಷಭ ರಾಶಿಯ ಭವಿಷ್ಯ. ಉದ್ಯೋಗದಲ್ಲಿ ಪ್ರಗತಿ ಇರುತ್ತೆ. ಹಣಕಾಸು ಸಾಧಾರಣವಾಗಿರುತ್ತೆ. ಸಮಸ್ಯೆಗಳ ಪರಿಹಾರ ಸಾಧ್ಯತೆ. ಸವಾಲುಗಳನ್ನು ಧೈರ್ಯದಿಂದ ಎದುರಿಸಬೇಕು. ಸಾಂಸಾರಿಕವಾಗಿ ಅನುಕೂಲ ಇರುತ್ತೆ. ಉತ್ತಮ ಆರೋಗ್ಯನೂ ಇರುತ್ತೆ. ಕುಲದೇವರ ಆರಾಧನೆಯಿಂದ ಇನ್ನೂ ಹೆಚ್ಚು ಅನುಕೂಲ ಆಗುತ್ತೆ. ಮಿಥುನ ರಾಶಿಯ ಫಲಗಳು. ಉದ್ಯೋಗದಲ್ಲಿ ಪ್ರಗತಿ ವಿಳಂಬ ಆಗ್ಬೋದು. ಹಣಕಾಸು ಉತ್ತಮ. ಸಾಂಸಾರಿಕ ಅನುಕೂಲ ಸಾಧಾರಣವಾಗಿರುತ್ತೆ. ಬಂಧುಗಳಲ್ಲಿ ವೈಮನಸ್ಸಿರುತ್ತೆ. ಕಿರಿಕಿರಿ ಹಾಗೂ ಮೋಸ ಮಾಡುವ ಜನರಿಂದ ಬಹಳ ಎಚ್ಚರ ಇರಬೇಕು. ದುರ್ಗಾ ಸಪ್ತಶತಿ ಪಠಿಸ್ಬೋದು. ಶಿವಪೂಜೆ ಮಾಡಿದರೆ ಉತ್ತಮವಾಗಿರುತ್ತೆ. ಕರ್ಕಾಟಕ ರಾಶಿಯವರ ಭವಿಷ್ಯ. ಉದ್ಯೋಗದಲ್ಲಿ ಕಿರಿಕಿರಿ, ಸ್ಥಾನ ಬದಲಾವಣೆ ಸಾಧ್ಯತೆ ಇದೆ. ಹಣಕಾಸು ಮುಗ್ಗಟ್ಟು, ಮನಸ್ಸಿನಲ್ಲಿ ಭಯ ಹೆಚ್ಚಾಗುವ ಸಾಧ್ಯತೆ ಇದೆ. ಅನಾವಶ್ಯಕ ಖರ್ಚುಗಳ ಬಗ್ಗೆ ಬಹಳ ಎಚ್ಚರ ಇರಬೇಕು. ಸಾಂಸಾರಿಕ ಅನುಕೂಲ ಇದೆ. ಬಂಧು ಮಿತ್ರರಿಂದ, ಸಹೋದ್ಯೋಗಿಗಳಿಂದ ಸದಾಕಾಲ ಅಸಮಾಧಾನ ಆಗುತ್ತೆ. ಆರೋಗ್ಯ ಉತ್ತಮವಾಗಿರುತ್ತೆ. ಮಹಾಮೃತ್ಯುಂಜಯ ಮಂತ್ರ ಸದಾಕಾಲ ಜಪಿಸಿದರೆ ಒಳ್ಳೆಯದು. ಸಿಂಹರಾಶಿಯ ಭವಿಷ್ಯವನ್ನು ಹೇಳೋದಾದರೆ, ಹಣಕಾಸು ಲಾಭ, ಕುಟುಂಬದಲ್ಲಿ ಸೌಖ್ಯ, ಸಾಂಸಾರಿಕ ಅನುಕೂಲ ಇರುತ್ತೆ. ಬಂಧು ಬಳಗದೊಂದಿಗೆ ಸಂತಸದ ಒಡನಾಟ ಇರುತ್ತೆ. ಆರೋಗ್ಯ ಉತ್ತಮವಾಗಿರುತ್ತೆ. ಸ್ಥಾನ ಬದಲಾವಣೆ ಸಾಧ್ಯತೆ ಇದೆ. ಶಿವನಾಮ ಪಠಿಸಿದರೆ ಹೆಚ್ಚು ಅನುಕೂಲ. ಕನ್ಯಾ ರಾಶಿಯ ಭವಿಷ್ಯ. ಹಣಕಾಸು ಲಾಭ ಆಗ್ಬೋದು. ಕುಟುಂಬದಲ್ಲಿ ಸೌಖ್ಯ ಇರುತ್ತೆ. ಸಾಂಸಾರಿಕ ಅನುಕೂಲ ಸಾಧಾರಣ. ಬಂಧು ಬಳಗದೊಂದಿಗೆ ಕಡಿಮೆ ಒಡನಾಟ ಇರುತ್ತೆ. ಆರೋಗ್ಯದ ಕಡೆ ಎಚ್ಚರ ಆಗುತ್ತೆ. ಶಿವನಾಮ ಪಠಿಸಿದರೆ ಹೆಚ್ಚು ಅನುಕೂಲ. ಹತ್ತಾರು ಉಪಯುಕ್ತ ಮಾಹಿತಿಗಳಿಗಾಗಿ ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.